ಗೌರಿಬಿದನೂರು ಹೊಸೂರು ಹೋಬಳಿ ರಾಮಾಪುರ ಕಂದಾಯ ವೃತ್ತಕ್ಕೆ ಸೇರಿದ ಪಾಪಗಾನಹಳ್ಳಿ ಗ್ರಾಮದ ಸರ್ವೆ ನಂಬರ್ 7/1ರಲ್ಲಿ 2.6 ಗುಂಟೆ ಜಮೀನು, 1.38 ಗುಂಟೆ ಜಮೀನು ಮತ್ತೆ 7/2ರಲ್ಲಿ 1.38 ಗುಂಟೆ ಜಮೀನು ವಾರಸುದಾರರಾದ ರಂಗಪ್ಪ ಬಿನ್ ನರಸಪ್ಪರವರಿಗೆ ಸೇರಿದ ಜಮೀನಿನಲ್ಲಿ ಅದೇ ಊರಿನ ಖಾಸಗಿ ವ್ಯಕ್ತಿಗಳು ನಮ್ಮ ತಾತನ ಆಸ್ತಿನ ಅಕ್ರಮವಾಗಿ ಕಡತಗಳನ್ನು ಸೃಷ್ಟಿಸಿ ಖಾತೆಯನ್ನು ಮಾಡಿಕೊಂಡಿದ್ದಾರೆ ಅಂತ ಎನ್ ಪುಟ್ಟರಂಗಯ್ಯ ತಿಳಿಸಿದರು. ನಗರದ ಖಾಸಗಿ ಕಟ್ಟಡದಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಕ್ರಮವಾಗಿ ಖಾತೆಯನ್ನು ಮಾಡಿಕೊಂಡಿದ್ದಾರೆ. ನಾವು ತದನಂತರ ಎಸಿ ಅವರಿಗೆ ತಿಳಿಸಿ ಶಿಫಾರಸು ಮಾಡಿ ಗೌರಿಬಿದನೂರು ತಹಶೀಲ್ದಾರ್ ಅವರ ಗಮನಕ್ಕೆ ತಂದು ಖಾತೆ ರದ್ದುಪಡಿಸಿ ಮೂಲ ಖಾತೆದಾರರಾದ ರಂಗಪ್ಪ ಬಿನ್ ನರಸಪ್ಪ ಅವರ ಹೆಸರಿಗೆ ಹಾಲಿ ಪಹಣಿ ಇರ್ತದೆ. ಆದರೆ ಈಗ ನಮ್ಮ ಗ್ರಾಮದ ಖಾಸಗಿ ವ್ಯಕ್ತಿಗಳು ಈ ಜಮೀನು ನಮಗೆ ಸೇರಿದೆ ಅಂತ ವಿನಾಕಾರಣವಾಗಿ ಗಲಾಟೆ ಮಾಡ್ತಿದ್ದಾರೆ ಮತ್ತು ಜಮೀನಿಗೆ ಬಂದರೆ ಪ್ರಾಣ ಬೆದರಿಕೆ ಹಾಕ್ತಿದ್ದಾರೆ. ಆದುದರಿಂದ ಇದಕ್ಕೆ ಸಂಬಂಧಪಟ್ಟ ಪೊಲೀಸ್ ಇಲಾಖೆ, ಕಂದಾಯ ಇಲಾಖಾ ಅಧಿಕಾರಿಗಳು ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಿ ಖಾಸಗಿ ವ್ಯಕ್ತಿಗಳಿಗೆ ಕಾನೂನು ಕ್ರಮ ಜರುಗಿಸಬೇಕು ಅಂತ ಮನವಿ ಮಾಡಿದರು.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ಪುಟ್ಟರಂಗಯ್ಯ ಅಂತ. ನಂದು ರಮಾಪುರ, ಗೌರಿಬಿದನೂರು ತಾಲೂಕು ರಮಾಪುರ ಗ್ರಾಮ. ನಮ್ಮ ತಾತ ಬಂದು ರಂಗಪ್ಪ ಅಂತ. ನಮ್ಮ ತಾತ ಬಂದು ರಂಗಪ್ಪ ಅಂತ. ನಮ್ಮ ತಾತ ರಂಗಪ್ಪನವರು ದಿನಾಂಕ 25/7/1939ರಲ್ಲಿ ಒಂದು 12 ಎಕರೆ ಜಮೀನು ಕ್ರಯಕ್ಕೆ ತೆಗೆದುಕೊತಾರೆ. ಅದರಲ್ಲಿ ಕ್ರಯಕ್ಕೆ ತೆಗೆದುಕೊಂಡಂಥ ಸಂದರ್ಭದಲ್ಲಿ ಒಂದು 6 ಎಕರೆ ಜಮೀನು, ಅದರಲ್ಲಿ 12 ಎಕರೆ ಪೈಕಿ 6 ಎಕರೆ ದೊಡ್ಡ ಮಗನಾದಂಥ ರಂಗಪ್ಪ, ನಮ್ಮ ದೊಡ್ಡಪ್ಪ, ಎರಡನೇ ಮಗನಾದಂಥ ನನ್ನ ತಂದೆ ನರಸಪ್ಪ, ಇವರಿಗೆ ದಿನಾಂಕ 30/12/1974ರಲ್ಲಿ ಹಕ್ಕು ನಿವೃತ್ತಿ ಮಾಡಿಕೊಡ್ತಾರೆ. ಇನ್ನು 6 ಎಕರೆ ನಮ್ಮ ತಾತನ ಹೆಸ್ರನಾಗೆ ಇಟ್ಕೊಂಡಿರ್ತಾನೆ. ಅದು ಅಲ್ಗಾಯಿತು. ಸೆಕೆಂಡ್, ಹಕ್ಕು ನಿವೃತ್ತಿ ಆದಂಥ ಸಂದರ್ಭದಲ್ಲಿ ನನ್ನ ದೊಡ್ಡಪ್ಪ, ನಮ್ಮ ತಂದೆಯರು ಇಬ್ಬರು ಸೇರಿ ಬೇರೆ ವಾಸ ಇರ್ತಾರೆ. ಮತ್ತು ನಮ್ಮ ತಾಂದ ಪಾಪಗನಹಳ್ಳಿ ಗ್ರಾಮದ ಸರ್ವೆ ನಂಬರು 33ರಲ್ಲಿ ಅದು ಮೂಲ ಬಂದು ಆಂಜನೇಯ ದೇವರ ಇನಾಮತಿ ಜಮೀನಿಗೆ ಅರ್ಜಿ ಹಾಕ್ತಾರೆ. ಅರ್ಜಿ ಹಾಕ್ದಂಥ ಸಂದರ್ಭದಲ್ಲಿ ದಿನಾಂಕ 21/12/1980ರಲ್ಲಿ ನಮ್ಮ ತಾತನ ಹೆಸರಿಗೆ ರಂಗಪ್ಪ ಬಿ ನರಸಪ್ಪ ಅಂತ ಮಂಜೂರು ಆಗ್ತೈತೆ. ಆ ಮಂಜೂರು ಆದಂಥ ಸಂದರ್ಭದಲ್ಲಿ ನಮ್ಮ ತಾತ ದಿನಾಂಕ 15/6/94ರಲ್ಲಿ ಪಾವತಿ ಆಗ್ತಾರೆ. ಪಾವತಿ ಆದಾಗ ಇವರು ನಮ್ಮ ಗ್ರಾಮದ ನಿವಾಸಿಗಳಾದ ಚಿಕ್ಕರಂಗಪ್ಪ, ಶ್ರೀರಾಮ್, ಇದು ಅಶ್ವತ್ಥಪ್ಪ, ಸುಬ್ರಾಯಪ್ಪ ಸರ್ವೆ ನಂಬರು 33ರಲ್ಲಿ 1 ಎಕರೆ 35 ಕುಂಟೆ ಚಿಕ್ಕರಂಗಪ್ಪ ಖಾತೆ ಮಾಡ್ಕೊತಾನೆ, 1 ಎಕರೆ 35 ಕುಂಟೆ ಅಶ್ವತ್ಥಪ್ಪ ಖಾತೆ ಮಾಡ್ಕೊತಾನೆ, 1 ಎಕರೆ 35 ಕುಂಟೆ ಸುಬ್ರಾಯಪ್ಪ ಮಾಡ್ಕೊತಾನೆ ಖಾತೆ. ಆಮೇಲೆ ಈ ಸರ್ವೆ ನಂಬರ್ ಪಾಪಗನಹಳ್ಳಿ ಗ್ರಾಮ ಸರ್ವೆ ನಂಬರ್ 7/1ರಲ್ಲಿ 2ರಲ್ಲಿ ಉಳಿಕೆ ಜಮೀನು ಹಕ್ಕು ನಿವೃತ್ತಿ ಆಗಿ ಉಳಿಕೆ ಜಮೀನು ನಮ್ಮ ತಾತನ ಹೆಸ್ರನಾಗಿರೋದು ಅಕ್ರಮವಾಗಿ ಶ್ರೀರಾಮಯ್ಯ ಬಿ ಅವರು ಅಕ್ರಮವಾಗಿ ಅವರು ಪೋತಿ ವರ್ಷ ಖಾತೆ ಮಾಡ್ಕೊತಾರೆ. ಅವ್ರು ಪೋತಿ ವರ್ಷ ಖಾತೆ ಮಾಡ್ಕೊಬಿಟ್ಟು ಬೇರೆ ವಾಸ ಇರ್ತಾರೆ. ಮತ್ತು ನಮ್ಮ ತಂದೆ, ನಮ್ಮ ದೊಡ್ಡಪ್ಪರು ಅವರೂ ಬೇರೆ ವಾಸ ಇರ್ತಾರೆ. ಹಂಗೆ ಬರ್ತಾ ಬರ್ತಾ 2008ರವರೆಗೂ ಹಂಗೇ ಇರ್ತೈತೆ. 2008ರಲ್ಲಿ ಅವರು ನಮ್ಮ ಶ್ರೀರಾಮಪ್ಪನ ಹೆಂಡತಿ ತುಳಸಿಯಮ್ಮ ಅಂತವರು ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ. ಜಗಳಕ್ಕೆ ಬಂದಂಥ ಸಂದರ್ಭದಲ್ಲಿ ನಾವು ಆ ಜಮೀನುಗಳು ಅವ್ರಿಗೆ ಭೌತಿಕ ಖಾತೆ ಆಗಿರ್ತಕ್ಕಂಥ ಜಮೀನುಗಳು ನಾನು ನಮ್ಮ ದೊಡ್ಡಪ್ಪನ ಮಗ, ನಮ್ಮ ದೊಡ್ಡಪ್ಪನ ಮಗ ಎರಡು ಕೃಷ್ಣಪ್ಪ ಅಂತಿದ್ದಾರೆ. ಅವರು ನಾವಿಬ್ಬರು ಸೇರಿ ತಹಶೀಲ್ದಾರ್ ಆಫೀಸ್ಗೆ ಹೋಗ್ಬಿಟ್ಟು ಸರ್ವೆ ನಂಬರ್ 33ರ ಒಂದು ಹಳೆಯ ಪಾಣಿ, 84ರದ್ದು ಒಂದು ಹಳೆಯ ಪಾಣಿ ತಗೊಂಡು ನೋಡಿದ್ರೆ ಅದರಲ್ಲಿ ರಂಗಪ್ಪ ಬಿ ನರಸಪ್ಪ ಅಂತ ಗ್ರ್ಯಾಂಟ್ ಆಗಿರ್ತೈತೆ. ಅವಾಗ ಅದನ್ನು ತಗೊಬಂದು ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಗ್ರಾಮ ಸಹಾಯಕರನ್ನ ಅವ್ರನ್ನ ಕೇಳ್ತೀವಿ. ಅವ್ರು ಕೇಳಿದಾಗ ಅವರು ಏನಪ್ಪ ಇದು ನಮ್ಮ ತಾತನ ಹೆಸರಿಗೆ ಗ್ರ್ಯಾಂಟ್ ಆಗಿರೋದು, ನಮ್ಗೆ ಆ ಜಮೀನಾಗ ಭಾಗ ಇಲ್ಲ, ನೀವು ಹೆಂಗೆ ಅವ್ರಿಗೆ ಪೌತಿ ಖಾತೆ ಮಾಡಿಕೊಟ್ಟಿದ್ದೀ, ಅವ್ರಿಗೂ ನಮಗೂ ಸಂಬಂಧನೇ ಇಲ್ಲ. ನಮ್ಮ ತಾತಗೆ ನಂಜಮ್ಮ ಒಬ್ಬಳೇ ಹೆಂಡತಿ ಅಂತೇಳಿ ಕೇಳೋಂಥ ಸಂದರ್ಭದಲ್ಲಿ ಆತನು ನೀವು ಹೋಗ್ಬಿಟ್ಟು AC ಕೋರ್ಟ್ಗೆ ಹೋಗಿ ಖಾತಾ ವಜಾ ಮಾಡಿಸ್ಬಿಡ್ರಿ, ನಿಮಗೆ ಬರ್ತೈತೆ ಅಂತ ಹೇಳ್ತಾರೆ. ಆವಾಗ ನಾನು ಮಾಹಿತಿ ಹಕ್ಕು ಅಧಿನಿಯಮ 2005 6/1 7/1ರಲ್ಲಿ ಗೌರಿಬಿದನೂರು ತಹಶೀಲ್ದಾರ್ಗೆ ಕಚೇರಿಗೆ ಮಾಹಿತಿ ಹಕ್ಕಲ್ಲಿ ಅರ್ಜಿ ಕೇಳ್ತೀನಿ. ಏನು IHR 6/94 95ರ ಸರ್ವೆ ನಂಬರ್ 33ರಲ್ಲಿ ಚಿಕ್ಕರಂಗಪ್ಪ 1 ಎಕರೆ 35 ಕುಂಟೆ, ಅಶ್ವತ್ಥಪ್ಪ 1 ಎಕರೆ 35 ಕುಂಟೆ, ಆಮೇಲೆ ಸುಬ್ರಾಯಪ್ಪ 1 ಎಕರೆ 35 ಕುಂಟೆ ಖಾತಾ ಮಾಡಿಸ್ಕೊಂಬೋ ಸಂದರ್ಭದಲ್ಲಿ ಅರ್ಜಿ ಕೊಟ್ಟಿರೋರು ಅರ್ಜಿ ಮತ್ತು ಅರ್ಜಿಯ ಜೊತೆಯಲ್ಲಿ ಲಗತ್ತಿಸಿರುವ ದಾಖಲಾತಿಗಳು ಹಾಗೂ ವಂಶವೃಕ್ಷ ನೀಡಿರೋದು ಡಾಕ್ಯುಮೆಂಟ್ ಕೊಡ್ರಿ ಅಂತಂದರೆ ನಾನು ಮಾಹಿತಿ ಹಕ್ಕಲ್ಲಿ ಕೇಳಿದಂಥ ಸಂದರ್ಭದಲ್ಲಿ ಅವರು ಆ MR ಕಡ್ತಾನೇ ಇಲ್ಲ ಅಂತ ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೆ ನಾನು ಹಿಂಬರ ತಗೊಂಡು ನಾನು ಫಸ್ಟ್ ಅಪೀಲು ನಮ್ಮ ಚಿಕ್ಕಬಳ್ಳಾಪುರ AC ಸಾಹೇಬ್ರಿಗೆ ಹೋದ ಮಾಹಿತಿ ಹಕ್ಕು 2005 19/1ರಡಿಯಲ್ಲಿ ಪ್ರಥಮ ಮೇಲ್ಮನವಿ ಸಲ್ಲಿಸ್ತೀನಿ. ಅವರು ಮಾಹಿತಿ ಕೊಡಿಸೋದಿಲ್ಲ. ಮತ್ತು ಆಯೋಗಕ್ಕೆ ಹೋಗ್ತೀನಿ ಸೆಕೆಂಡ್ ಅಪೀಲಲ್ಲಿ. ಆಯೋಗಕ್ಕೆ ಹೋದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಮಾಹಿತಿ ಆಯೋಗದವರು ಅವರು ಈ MR ಕಡತ ಶಾಶ್ವತವಾದ ಕಡತ ಆಗಿರೋದ್ರಿಂದ ಪಬ್ಲಿಕ್ ಆಕ್ಟ್ 2010 ರೂಲ್ ನಂಬರ್ 13 ಪ್ರಕಾರವಾಗಿ ಯಾರು ಇದನ್ನು ಖಾತೆ ಮಾಡ್ತಿರ್ತಾರೆ ಆ ಸೆಕ್ರೆಟರಿಗೆ ನೋಟಿಸ್ ಕೊಟ್ಟು ಹುಡುಕಿಸಿ ಅದನ್ನು ಅವ್ರಿಗೆ ಅನುಕೂಲ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಒಂದು ಆದೇಶ ಕೊಟ್ಟಂಥ ಸಂದರ್ಭದಲ್ಲಿ ಮತ್ತೆ ಆಗಿನ ತಹಶೀಲ್ದಾರು ಸುಧಾ ಮೇಡಮ್ ಅಂಬೋರು ಇರ್ತಾರೆ. ಆ ಸುಧಾ ಮೇಡಮ್ಗೆ ಮಾಹಿತಿ ಕಮಿಷನರ್ 10,000 ರೂಪಾಯಿ ದಂಡನೂ ಸಹ ಹಾಕ್ತಾರೆ, ಆ ಮಾಹಿತಿ ಕಡತ ಇಲ್ಲ ಅಂತ ಎಂಡಾರ್ಸ್ಮೆಂಟ್ ಕೊಟ್ಟಿರೋದಕ್ಕೆ. ಮತ್ತೆ ಮುಂದೆ ಈ ರಂಗ ಆದಂಥ ಸಂದರ್ಭದಲ್ಲಿ ಮತ್ತೆ ಅವರು ತಹಶೀಲ್ದಾರ್ ಅವರು ನಮ್ಮನ್ನು ಕರೆಸ್ಕೊಂಡು, ಏನಪ್ಪ ನೀವು ನಮ್ಮ ಮೇಲೇ ದಂಡ ಹಾಕ್ಸಿದ್ದೀರ ಅಂದರೆ, ಮೇಡಮ್ ಅವರೇ, ನಿಮ್ಮ ತಹಶೀಲ್ದಾರ್ ಕಚೇರಿ ವ್ಯಾಪ್ತಿಗೆ ಬರುವ ಹೊಸೂರು ಹೋಬಳಿ RI ಮತ್ತು ರಮಾಪುರ ಗ್ರಾಮ ಲೆಕ್ಕಾಧಿಕಾರಿಗಳು ನಮ್ಮ ತಂದೆಯವ್ರ ಗಮನಕ್ಕೆ ತರ್ತಿದ್ದಂಗೆ, ನಮ್ಮ ಗಮನಕ್ಕೆ ತರ್ತಿದ್ದಂಗೆ, ಯಾರೋ ನಮ್ಮ ಗ್ರಾಮದ ನಿವಾಸಿಗಳಾದ ಚಿಕ್ಕರಂಗಪ್ಪ, ಅಶ್ವತ್ಥಪ್ಪ, ಸುಬ್ರಾಯಪ್ಪ ಹಾಗೂ ಸರ್ವೆ ನಂಬರ್ 7/1 ಏನಾಗೆ 2 ಎಕರೆ 6 ಕುಂಟೆ ಶ್ರೀರಾಮಯ್ಯನಿಗೆ, ಆಮೇಲೆ 7/1 ಬಿನಾಗೆ 1 ಎಕರೆ 38 ಕುಂಟೆ ಶ್ರೀರಾಮಯ್ಯನಿಗೆ, ಮತ್ತು 7/2ರಲ್ಲಿ 1 ಎಕರೆ 38 ಕುಂಟೆ ಶ್ರೀರಾಮಯ್ಯನಿಗೆ, ಅವ್ರಿಗೆ ಒಟ್ಟು ಅದು 5 ಎಕರೆ 28 ಕುಂಟೆ, ಇದೊಂದು 6 ಎಕರೆ, ಅವ್ರು ನಾಲ್ಕು ಜನಕ್ಕೆ ಅಕ್ರಮವಾಗಿ ಪೋತಿ ಖಾತೆ ಮಾಡಿರ್ತೀರಿ. ಅದಕ್ಕೆ ನಮಗೆ ತೊಂದರೆ ಆಗಿದೆ. ಬಟ್ ನಮ್ಮ ರಂಗಪ್ಪ, ನಂಜಮ್ಮ, ನಂಜಮ್ಮನಿಗೆ ದೊಡ್ಡ ಮಗ ರಂಗಪ್ಪ, ಎರಡನೇ ಮಗ ನರ್ಸಪ್ಪ, ಮೂರನೇ ಮಗಳು ದ್ಯಾವಮ್ಮ, ಇವರೇ ಹಕ್ಕದಾರ ಇರೋದು. ಅವ ನಮಗೆ ಆ ಜಮೀನು ಒಳಗಡೆ ಬರ್ತಿದ್ದಂಗೆ ಮತ್ತೆ ನಮ್ಮ ಕೊಲೆ ಬೆದರಿಕೆ ಹಾಕಿರೋದಕ್ಕೆ ರಕ್ಷಣೆ ಕೊಡಬೇಕು. ಇದಕ್ಕೆ ನಾನು ತಮ್ಮ ಮಾಧ್ಯಮದ ಮುಖಾಂತರ ಕೈ ಮುಗಿದು ಕೇಳ್ಕೊಂತೀನಿ, ದಯವಿಟ್ಟು ನಮಗೆ ರಕ್ಷಣೆ ಕೊಡಿಸ್ಬೇಕು. ಆ ಜಮೀನೊಳಗಡೆಗೆ ಅವನು ಬರ್ದಿದ್ದಂಗೆ ನ್ಯಾಯ ಒದಗಿಸ್ಕೊಡ್ಬೇಕು.
ಈಗ
ಆದ್ರೆ RS Ranganatha, ಆಮೇಲೆ ಅವನ ಜೊತೆಗೆ ಒಂದು ಮೂರ್ನಾಲ್ಕು ಜನ ಇದ್ದಾರೆ. ಅವನ ಜೊತೆಗೆ ಮೂರ್ನಾಲ್ಕು.